Hi friends, welcome back to my channel. ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಬರ್ತಿದ್ದಾರೆ. ಅದಕ್ಕೋಸ್ಕರ ನಾನು ಏನೇನೆಲ್ಲ ಡಿಶಸ್ಸು ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ, ನಾನು ಏನು ಮಾಡಿದ್ದೀನಿ ಅಂತ. ಇವಾಗ ನಾನು ಆಲ್ಮೋಸ್ಟ್ ಒಂದು ಸ್ವಲ್ಪ ಕೆಲಸ ಆಗಿದೆ, ಒಂದು ಸ್ವಲ್ಪ ಎಲ್ಲ ಮಾಡಿದ್ದೀನಿ, ಮತ್ತೆ ಇನ್ನು ಮಾಡ್ತಾ ಇದ್ದೀನಿ. ಇನ್ನು ತುಂಬ ಕೆಲಸ ಪೆಂಡಿಂಗ್ ಇದೆ. ಅವರೆಲ್ಲ ಬರೋದ್ರೊಳಗಡೆ ನನಗೆಲ್ಲ ಕೆಲಸ.
ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದೀರಾ ಅಂತಾರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆ ತನಕನೂ ನೋಡಿ, ಇಷ್ಟ ಆದರೆ ಶೇರ್ ಕೂಡ ಮಾಡಿ. ನಮ್ಮ ಹವ್ಯಕ ಸಂಪ್ರದಾಯದ ಅಡುಗೆಗಳಲ್ಲಿ ತುಂಬ ವೆರೈಟಿಯನ್ನು ಮಾಡೋದಿರುತ್ತೆ. ನಾವು ದಿನಾಲೂ ಊಟಕ್ಕೆ ಎರಡು ಮೂರಾದ್ರೂ ಮಿನಿಮಮ್ ಮಾಡಲೇಬೇಕಾಗತ್ತೆ. ಮೂರು ಐಟಮ್ ಆದರೂ ಇರಲೇಬೇಕು. ಅದರಲ್ಲೂ ಗೆಸ್ಟ್ ಎಲ್ಲ ಬರ್ತಾರೆ ಅಂದರೆ ಒಂದು ನಾಲ್ಕೈದು ಐಟಮ್ ಅನ್ನದ ಜೊತೆಗೆ ಮಾಡಲೇಬೇಕು. ಬೆಂಡೆ ಫ್ರೈಯನ್ನು ಮಾಡಿದ್ದೀನಿ. ಇದರ ರೆಸಿಪಿ ಬೇಕಿದ್ದರೆ ನನ್ನ ಚಾನಲಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಹಲಸಿನ ಹಣ್ಣಿನ ಕಡುಬನ್ನು ಮಾಡಿದ್ದೀನಿ. ಇದು ನಮ್ಮ ಕಡೆ ಸೀಸನಲ್ ಸ್ಪೆಷಲ್ ಅಂತ ಹೇಳ್ಬೋದು. ಈ ಟೈಮಲ್ಲಿ ಯಾರೇ ಗೆಸ್ಟ್ ಬಂದರೂ ನಾವು ಅದನ್ನೇ ಮಾಡ್ತೀವಿ. ಹಾಗೆಯೇ ನಾನು ಎಲ್ಲರಿಗೂ ಫಸ್ಟ್ ಬಂದ ಕೂಡಲೇ ಕೊಡೋದಕ್ಕೆ ಅಂತ ಹಲಸಿನ ಬೇಳೆಯ ಜ್ಯೂಸನ್ನು ಮಾಡಿದ್ದೆ. ಇದನ್ನು ಕೂಡ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ನಂತರ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ನೋಡಿ, ನಾವೆಲ್ಲ ಮಾತಾಡ್ತಾ ನಾನು ಕೆಲಸವನ್ನೆಲ್ಲ ಮಾಡ್ಕೋತಾ ಇದ್ದೀವಿ. ನಾನು ಮಾಡಿರೋಂಥ ಅಡುಗೆಗಳಲ್ಲಿ ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಕಂಪಲ್ಸರಿ ಇರಲೇಬೇಕಲ್ವಾ. ಆಮೇಲೆ ನಾನು ಸ್ವೀಟಲ್ಲಿ ಸಲಾಡ್ ಮಾಡಿದ್ದೀನಿ, ಫ್ರೂಟ್ ಸಲಾಡು. ಇದು ಮಾಡಾಗಲಕಾಯಿ ಅಂತ, ಆದರೆ ಹಸಿ. ಇದು ಹಲಸಿನ ಸಿಪ್ಪೆಯ ಪಕೋಡ. ಸ್ವೀಟಲ್ಲಿ ಉಂಡೆ ಇದೆ, ಹಲಸಿನಕಾಯಿ ಹಪ್ಪಳ ಇದೆ, ಬೆಂಡೆ ಫ್ರೈ ಇದೆ. ಅಪ್ಪೆ ಹುಳಿ ಅಂತ ಕಂಪಲ್ಸರಿ ಹವ್ಯಕರಲ್ಲಿ ಇರಲೇಬೇಕು. ಇದು ಮಾವಿನಕಾಯಿ ಬೂತ್ ಗೊಜ್ಜು, ನಾವು ಉಪ್ಪಲ್ಲಿ ಹಾಕಿರುವಂಥ.
ಎಲ್ಲರಿಗೂ ಇಷ್ಟ ಆಯ್ತಾ ಊಟ? ಯಾರ್ಯಾರಿಗೆ ಅಂತ ಇಷ್ಟ ಆಯ್ತು?
ಸೂಪರ್.
ರೂಪಂಗೆ, ರೂಪ ಹೇಳಿದ್ದೆ ಅಲ್ಲ? ಹೌದು ನೋಡು.
ಅಡಿಗೆ ಎಲ್ಲ ಸೂಪರ್ ಆಜು, ಆದ್ರೆ ಬರೋ ಸ್ವಲ್ಪ ಯೋಚನೆ ಮಾಡಿ, ರಾಶಿ ಒತ್ತಾಯ ಮಾಡ್ತಾ.
ಅಪರೂಪಕ್ಕೆ ಬಂದು ಹೇಳಿ.
ಇಲ್ಲ, ಅಡಿಗೆ ಎಲ್ಲ ಸೂಪರ್ ಆಜು. ಇದು ಎದ್ಕೊಂಬಲ್ ಆಗ್ತಾ ಇಲ್ಲ ಊಟ ಮಾಡ್ಕೊಂಡು ಈಗ.
ಸುಜಯ್ ಬತ್ತ ಹಂಗಾರೆ ಎತ್ತಲ್ಲ ನಿನ್ನ ಎಬ್ಸಲ್ಲೇ.
ಅವ್ರೇನ್ ಫಸ್ಟ್ ಎಬ್ಸಕ್ಕಲ್ಲ.
ಅಡಿಗೆ ಎಲ್ಲ ಚಲೋ ಇದೆ, ಒಳ್ಳೆ ಟ್ರೀಟ್ ಮಾಡ್ತಾ ಮೈತ್ರಿ.
Thank you, thank you.
ಅಡಿಗೆ ಚಲೋ ಆಯ್ತು, ಎಲ್ಲ ಅಡಿಗೆ ಖಾಲಿ ಮಾಡಿದ್ದಿ. ಕೊನೆ ಸಿಪ್ಪ ಅಪ್ಪೆ ಹುಳಿ ಇಟ್ಟು ಗಂಜಿ.
ಆದ್ರೂ ಬಿಟ್ಟಿದ್ದೆ ಅಂತವ.
ಅದು ಹೆಚ್ಚಾಗೋತು. ತಿಂದು ತಿಂದು ಹೆಚ್ಚಾಗಿದ್ದು.
ಖಾಲಿ ಮಾಡಿದ್ದೆ ನಾನು, ಯಾವುದು ಬಿಟ್ಟಿದ್ದಿದೆ. ಎಲ್ಲ ರಾಶಿ ಚಲೋ ಇತ್ತು.
ಹಲಸಿನಕಾಯಿ ಬಜ್ಜಿ ಹೊಸ್ತಲ್ಲ.
ಚಲೋ ಅಜ್ಜ.
ಎಲ್ಲದೂ ಚಲೋ ಅದು. ಬರೋ ಬೆಳಗ್ಗೆ ಹಸಿರು ಕುತ್ಕೊಂಡೇ ಬರೋದು.
ಹೌದು, ಸ್ವಲ್ಪ ಲೇಟಾಗಿ ಲೇಟಾಗಿ ಊಟ ಮಾಡ್ಬೇಕು.
2-3 ದಿನ ಊಟ ಮಾಡಿದ್ರೆ ಇನ್ನೂ ಒಳ್ಳೆ ಊಟ ಹಿಡೀತು.
ನಂತರ ಎಲ್ಲ ಫುಲ್ ತಮಾಷೆನಲ್ಲೇ ನಾವು ಊಟವನ್ನೆಲ್ಲ ಮುಗಿಸ್ಕೊಂಡ್ವಿ. ಒಂದೆರಡು ಫ್ರೆಂಡ್ಸ್ ಬಂದಿಲ್ಲಾಗಿತ್ತು, ಆಮೇಲೆ ಬಂದು ಜಾಯ್ನ್ ಆದರು. ಹೀಗೆ ಎಲ್ಲ ಮಾತಾಡಿಕೊಂಡು ಟೀ ಕುಡ್ಕೊಂಡೆಲ್ಲ ಮಾಡಿ ಸಾಯಂಕಾಲ ತನಕ ಇದ್ದು ಹೋದರು. ಫ್ರೆಂಡ್ಸ್ ಎಲ್ಲ ಬರೋ ಹೊತ್ತಿಗೆ ತುಂಬ ಖುಷಿಯಾಗಿರುತ್ತೆ ನಮಗೆ. ಆದರೆ ಅವರೆಲ್ಲ ವಾಪಸ್ ಹೋದ್ಮೇಲೆ ಮನೆಯೆಲ್ಲ ಬಣಬಣ ಅಂತ ಇರುತ್ತೆ. ಅಂದರೆ ಆವಾಗ ನಮಗೆ ಅಯ್ಯೋ ಎಲ್ಲ ಹೋಗಿಬಿಟ್ರಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಹೀಗೆ ಮತ್ತೊಂದು ಗೆಟ್ ಟುಗೆದರ್ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.